ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಆಶಿಸ್ತೀನಿ. ನನ್ನ ಹೆಸರು Spurthy, ನನ್ನ ಚೈನೀಸ್ ಹೆಸರು ಖೌನಾ. ಇನ್ನು ಮುಂದೆ ನಾನು ಶಾರ್ಟ್ ವೀಡಿಯೋಸಲ್ಲಿ ನನ್ನ ಚೈನೀಸ್ ಹೆಸರು ಖೌನಾ ಅನ್ನೋದನ್ನು ಹೇಳೋದು ನಿಲ್ಲಿಸ್ತೀನಿ. Because ಕೆಲವ್ರಿಗೆ ಇಷ್ಟ ಆಗ್ತಿದೆ ಆ್ಯಂಡ್ ಕೆಲವ್ರಿಗೆ ಇಷ್ಟ ಆಗ್ತಿಲ್ಲ. ಲೈಕ್ ಅವ್ರಿಗೆ ಟ್ರಿಗರ್ ಆಗ್ತಿದೆ because ನಾನು ಇಂಡಿಯಾಗೆ ಬಂದಿದ್ದೀನಿ, ಏನಕ್ಕೆ ಇನ್ನು ಚೈನೀಸ್ ಹೆಸರು ಯೂಸ್ ಮಾಡ್ತಿದ್ದೀನಿ ಅಂತ. ಸೊ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ, ಇನ್ನು ಮುಂದೆ ಲಾಂಗ್ ವೀಡಿಯೋಸಲ್ಲಿ ಈ ಇಂಟ್ರೋಯಿಂದ ಸ್ಟಾರ್ಟ್ ಮಾಡ್ತೀನಿ. ಇದು ಆ್ಯಕ್ಚುಲಿ ನನ್ನ ಸ್ಟಾರ್ಟಿಂಗ್ ವೀಡಿಯೋಸಿಂದ ನೀವು ನೋಡಿದ್ರೆ ನನ್ನ ಶಾರ್ಟ್ ವೀಡಿಯೋಸ್ಗೆ ಮತ್ತು ಕೆಲವೊಂದು ಲಾಂಗ್ ವೀಡಿಯೋಸ್ಗೆ ಈ ಇಂಟ್ರೋನ ಕೊಡ್ತಿದ್ದೆ. ನೋಯಿಂಗ್ಲಿ ಆರ್ ಅನ್ನೋಯಿಂಗ್ಲಿ ಇದು ಪಾರ್ಟ್ ಆಫ್ my intro ಆಗ್ಬಿಟ್ಟಿತ್ತು. ಆ್ಯಂಡ್ ಎಲ್ಲರೂ ನನ್ನ ಗುರುತಿಸ್ತಾ ಇರೋದು ಖೌನಾ ಅನ್ನೋ ಹೆಸರಿಂದ ಸ್ಫೂರ್ತಿಗಿಂತ. ಇನ್ನೊಂದೇನೆಂದ್ರೆ ಅವ್ರ ಲಾಜಿಕ್ ಪ್ರಕಾರ ನಾನು ಇವಾಗ ಇಂಡಿಯಾದಲ್ಲಿದ್ದೀನಿ, ಸೊ ಚೈನೀಸ್ ಹೆಸರು ಯೂಸ್ ಮಾಡಬಾರ್ದಂತೆ. ಅದು ಏನು ಲಾಜಿಕ್ ಅದು ನನಗೆ ಅರ್ಥ ಆಗಿಲ್ಲ. Because ಇವಾಗ ನೋಡಿ, ನಾನು ಚೈನಾದಿಂದ ಡಿಗ್ರಿ ಪಡ್ಕೊಂಡ್ಬಂದೆ, MBBS degree. Just because ಇಂಡಿಯಾದಲ್ಲಿ ಇದೀನಂತ ಆ ಡಿಗ್ರಿನ ಬಿಸಾಕೋಕ್ಕಾಗುತ್ತಾ, ಯೂಸ್ ಮಾಡದೇ ಇರೋಕ್ಕಾಗುತ್ತಾ? ಇಲ್ಲ ತಾನೆ. ಅದೇ ಥರನೇ ಹೆಸರು ಕೂಡ ಜಸ್ಟ್ because ಅದು ಚೈನಾದಿಂದ ಬಂದಿದೆ ಆ ಹೆಸರು ಅಂತ ಅದನ್ನು ಹಾಗೆ ಬಿಸಾಕೋಕ್ಕಾಗಲ್ಲ. It's a part of my life, it's a part of my chapter. So ಆ ಚಾಪ್ಟರ್ ಆಗಿಬಿಟ್ಟಿದೆ ಅಂತ ಪೇಜ್ನ ಹರಿದ್ಬಿಟ್ಟು ಬಿಸಾಕೋಕೆ ಆಗಲ್ಲ. ಸೊ ಫಾರ್ ಎವರ್ ನಾನು ಅದನ್ನು ಚೆರಿಷ್ ಮಾಡ್ತೀನಿ. ಅದಕ್ಕೆ ನಾನಿಲ್ಲಿ ಆ ಟ್ಯಾಟು ಕೂಡ ಹಾಕ್ಸ್ಕೊಂಡಿದ್ದೀನಿ, ಖೌನಾ ಅಂತ. ಬರ್ತ್ ನೇಮ್ Spurthy. ಆಬ್ವಿಯಸ್ಲಿ ನನಗೆ Spurthy ಅನ್ನೋ ಹೆಸರು ಕೂಡ ತುಂಬಾ ಇಷ್ಟ, because ಅದು ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ದ ಹೆಸರು ನನಗೆ. ಅಟ್ the same time ನನ್ನ ಲೈಫಲ್ಲಿ ಇವಾಗ ಖೌನಾ ಅನ್ನೋದು ಕೂಡ ಸೇಮ್ ವ್ಯಾಲ್ಯೂ ಆಗಿದೆ. ಸೊ ಅದನ್ನು ನಾನು ಹಾಗೆ ಬಿಸಾಕೋಕೆ ಆಗ್ಬಿಡಲ್ಲ ಜಸ್ಟ್ because ನಾನು ಇಂಡಿಯಾಗೆ ವಾಪಸ್ ಬಂದಿದ್ದೀನಿ ಅಂತ. ಸೊ ಕೆಲವರು ಟ್ರಿಗರ್ ಆಗಿರೋಗೆ ಇದು ಅರ್ಥ ಆಗಿದೆ ಅನ್ಕೊತೀನಿ, ಏನಕ್ಕೆ ನಾನು ಇನ್ನೂ ಯೂಸ್ ಮಾಡ್ತಾ ಇದ್ದೀನಿ ಅಂತ. ಬಟ್ ಸ್ಟಿಲ್ ನಿಮ್ಮ ಒಪಿನಿಯನ್ಗೆ ನಾನು ವ್ಯಾಲ್ಯೂ ಕೊಡಬೇಕು. ಅದಕ್ಕೆ ನಾನು ಇನ್ನು ಮುಂದೆ ನನ್ನ ಚೈನೀಸ್ ಹೆಸರು ಖೌನಾ ಅನ್ನೋದನ್ನು ಯೂಸ್ ಮಾಡಲ್ಲ, ಬರೀ ಲಾಂಗ್ ವೀಡಿಯೋಸಲ್ಲಿ ಮಾತ್ರ ಯೂಸ್ ಮಾಡ್ತೀನಿ. ಆ್ಯಂಡ್ ಇದರಲ್ಲೂ ಕೂಡ ನಿಮಗೆ ಪ್ರಾಬ್ಲಮ್ ಇದೆ ಅಂದರೆ ಏನೂ ಮಾಡೋಕ್ಕೆ ಆಗಲ್ಲ. I am so sorry, ಅಷ್ಟೇ ಹೇಳೋಕ್ಕಾಗೋದು. ಎನಿವೇಸ್, ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಸಾಕಷ್ಟು ಲೈಫ್ ಅಪ್ಡೇಟ್ಸ್ನ ಹಂಚ್ಕೊಬೇಕು. ಈ ವಿಡಿಯೋ ಹೋಗ್ತಾ ಹೋಗ್ತಾ ನಾನು ಹಂಚ್ಕೊತೀನಿ, ಎವ್ರಿಥಿಂಗ್ ಅಟ್ ಅ ಟೈಮ್ ಹಂಚ್ಕೊನಲ್ಲ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಆಫ್ ಆಲ್ ನೀವು ನೋಟಿಸ್ ಮಾಡಿರ್ಬೋದು ನನ್ನ ಬ್ಯಾಕ್ಗ್ರೌಂಡ್ ಚೇಂಜ್ ಆಗಿದೆ ಅಂತ. ಇಷ್ಟು ದಿನ ನಾನು ಚೈನಾದಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೆ, ಆ್ಯಂಡ್ ಇವಾಗ for a change of background ನನ್ನ ರೂಮಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಸೊ ನನ್ನ ರೂಮ್ ಟೂರ್ ಇವಾಗಲೇ ಕೊಡಲ್ಲ, ನನ್ನ ರೂಮ್ ಟೂರ್ನ ನಾನು ಸ್ವಲ್ಪ ದಿನ ಆದಮೇಲೆ ಕೊಡ್ತೀನಿ. ಆ್ಯಂಡ್ ಹೋಮ್ ಟೂರ್ ಸಾಕಷ್ಟು ಜನ ಕೇಳ್ತಿದ್ದೀರಾ. ಹೋಮ್ ಟೂರ್ನ ನಾನು 50K subscribers reach ಆದಮೇಲೆ ಕೊಡ್ತೀನಿ, ಅಲ್ಲಿವರೆಗೂ ಸ್ವಲ್ಪ ಸಸ್ಪೆನ್ಸ್ ಆಗಿ ಇರಲಿ. ಬಟ್ ರೂಮ್ ಟೂರ್ನ ನಾನು ಆದಷ್ಟು ಬೇಗ ಕೊಡ್ತೀನಿ. ನನ್ನ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಸೊ ನಾನು ಬೆಳಿಗ್ಗೆ ಎದ್ಬಿಟ್ಟು ಏನೇನು ಮಾಡಿದೆ ಅಂದರೆ, ಇವಾಗ ನಾನೊಂದು Time table ತೋರಿಸ್ತೀನಿ, ಅದನ್ನು ಆದಷ್ಟು ಫಾಲೋ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಈ ನನ್ನ Time table ತೋರಿಸ್ಬಿಟ್ಟು ನಾನು ಬೆಳಗಿಂದ ಏನು ಮಾಡಿದೆ ಅಂತ ಹೇಳ್ತೀನಿ. ಕರೆಂಟ್ಲಿ ಇದೇ ನನ್ನ Time table. ನಾನಿದು 1 ವೀಕ್ ಹಿಂದೆ ಮಾಡಿದ್ದಷ್ಟೇ. ನಾನು ಬೆಳಿಗ್ಗೆ 7 o'clock ನನ್ನ ಟೈಮ್ ಟೇಬಲ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಎಂಡಿಂಗ್ 11:30 ಇಟ್ಟಿದ್ದೀನಿ, because 7 to 8 hours of sleep is necessary. Brain ತುಂಬ ಎಕ್ಸಾಸ್ಟ್ ಆಗಿರುತ್ತೆ, ಅದಕ್ಕೆ 7 to 8 ನಾನು ಮಾರ್ನಿಂಗ್ ರುಟೀನ್ ಅಂತ ಇಟ್ಟಿದ್ದೀನಿ. ಸೊ ಈ ಟೈಮಲ್ಲಿ ನಾನು ಎದ್ಬಿಟ್ಟು ನನ್ನ ಮಾರ್ನಿಂಗ್ ಸ್ಕಿನ್ ಕೇರ್ ಆಗಿರ್ಬೋದು, ಇಲ್ಲ ತಿನ್ನೋದಾಗಿರ್ಬೋದು, ಎಲ್ಲ ಈ ಟೈಮಲ್ಲಿ ಮಾಡ್ಕೊತೀನಿ. ಆ್ಯಂಡ್ 8 to 11 ಸ್ಟ್ರಿಕ್ಟಾಗಿ morning study session. And study session ಆದಮೇಲೆ ನಾನು 11 to 11:30 break ಅಂತ ಇಟ್ಟಿದ್ದೀನಿ. ಆ್ಯಂಡ್ ಈ ಟೈಮಲ್ಲಿ ನಾನು ರೆಕಾರ್ಡಿಂಗ್ ಆಗಿರ್ಬೋದು, ಇಲ್ಲ ಎಡಿಟಿಂಗ್ ಆಗಿರ್ಬೋದು, ಏನಾದರೂ ಮಾಡ್ಕೊತಾ ಇರ್ತೀನಿ ಟೈಮಲ್ಲಿ. ಇಲ್ಲ ನಾನು ಅಳಿಯನ ಜೊತೆ ಆಡ್ತಾ ಇರ್ತೀನಿ, ಇಲ್ಲ Family ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ. ಅಂದರೆ ಈ ಬ್ರೇಕ್ ಅಂತಲೇ ಎಲ್ಲ ಬ್ರೇಕಿಗೂ ಅದೇ ಥರ ಮಾಡ್ತೀನಿ. And next 11:30 to 2 o'clock second study ಸೆಷನ್ನ ಇಟ್ಟಿದ್ದೀನಿ. ಆ್ಯಂಡ್ 2 to 3:30 break ಅಂತ ಇಟ್ಟಿದ್ದೀನಿ. ಆ್ಯಂಡ್ ಥರ್ಡ್ ಸ್ಟಡಿ ಸೆಷನ್ ಬಂದು 3:30 to 6 o'clock. And ಅದಾದಮೇಲೆ 6 to 7 break. Next 7 to 9 ಇದು ಫೋರ್ತ್ ಸ್ಟಡಿ ಸೆಷನ್. ಆ್ಯಂಡ್ ಇದೇ ದಿನದ ಲಾಸ್ಟ್ ಸ್ಟಡಿ ಸೆಷನ್ ಆಗಿರುತ್ತೆ. ಆ್ಯಂಡ್ 9 to 10 custom module ಅಂತ ಇದೆ. ಸೊ ಕಸ್ಟಮ್ ಮಾಡ್ಯೂಲ್ ಏನಂದರೆ, ನಾನು ಮ್ಯಾರೋ ಆ್ಯಪ್ ಯೂಸ್ ಮಾಡೋದ್ರಿಂದ ಅದರಲ್ಲಿ ನಾವೇ ಕಸ್ಟಮ್ ಕ್ವೆಶನ್ ಬ್ಯಾಂಕ್ನ ಪ್ರಿಪೇರ್ ಮಾಡಿಕೊಂಡು ಸಾಲ್ವ್ ಮಾಡ್ಬೋದು. ಸೊ ಅದಕ್ಕೆ ನಾನು custom module time 30 questions per day ಅಂತ ಇಟ್ಟಿದ್ದೀನಿ. 30ಯಿಂದ ಸ್ಟಾರ್ಟ್ ಮಾಡಿ ಹಾಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಆ್ಯಂಡ್ 10 to 11 ಇದು ಬ್ರೇಕ್ ಅಂತ ಇದ್ದೀನಿ, ಬಟ್ ಇದು dinner time. And 11 to 11:30 ನಾನು ನೈಟ್ ಸ್ಕಿನ್ ಕೇರ್ ರೊಟೀನ್ನ ಮಾಡ್ಕೊತೀನಿ. ಆ್ಯಂಡ್ 11:30ಗೆ ಮಲಗ್ತೀನಿ. ಸೊ ಇದು ನನ್ನ Time table. ಆ್ಯಂಡ್ ಇದು ಕರೆಂಟ್ಲಿ ಒನ್ ವೀಕಿಂದ ಫಾಲೋ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಇದೊಂದು ಡಾಕ್ಟರ್ ಕೊಟ್ಟಿದ್ದ ಸ್ಟಡಿ ಟೇಬಲ್. ಬೇಸಿಕ್ಲಿ ಒಂದು Fmge ಎಕ್ಸಾಮ್ಗೆ, ಡಿಸೆಂಬರ್ ಇರೋ ಎಕ್ಸಾಮ್ಗೆ ಹೇಗೆ ಪ್ರಿಪೇರ್ ಆಗೋದು ಅಂತ ವೀಡಿಯೋ ನೋಡ್ತಿದ್ದೆ. ಆ ಟೈಮಲ್ಲಿ ಅವರು ಈ ಸ್ಟಡಿ ಟೇಬಲ್ ಕೂಡ ಇನ್ಕ್ಲೂಡ್ ಮಾಡಿದರು. ಆ್ಯಂಡ್ ಇದು ನೀವು ಕೂಡ ಬೇಕಂದರೆ ನೀವು ಈ ಸ್ಟಡಿ ಟೇಬಲ್ನ ಅಡ್ಯಾಪ್ಟ್ ಮಾಡಿಕೊಂಡು ಫಾಲೋ ಮಾಡ್ಬೋದು. ಆ್ಯಂಡ್ Fmge exam ಯಾರ್ಯಾರಿಗೆ ಗೊತ್ತಿಲ್ಲ ಅಂದರೆ, it's basically a license exam. ಫಾರಿನಲ್ಲಿ ನಾವೇನಾದರೂ MBBS degree ಮಾಡ್ಕೊಂಡು ಬಂದಿದ್ರೆ, ಯಾವುದೇ ಕಂಟ್ರಿ ಆಗಿರಲಿ, MBBS degree ಮಾಡ್ಕೊಂಡು ಬಂದಿದ್ರೆ ಇಂಡಿಯಾಗೆ ಬಂದುಬಿಟ್ಟು ಒಂದು ಲೈಸೆನ್ಸ್ Exam ಕೊಡಬೇಕಾಗುತ್ತೆ. ಈ Exam ಕ್ಲಿಯರ್ ಮಾಡಿದರೆ ಮಾತ್ರ ನಮಗೆ ಇಂಡಿಯಾದಲ್ಲಿ ಪರ್ಮನೆಂಟ್ ರಿಜಿಸ್ಟ್ರೇಷನ್ ಸಿಗುತ್ತೆ. ಅಂದರೆ ಈ ರಿಜಿಸ್ಟ್ರೇಷನ್ ಅಂದರೆ ಈ ಲೈಸೆನ್ಸ್ ಇಲ್ದಿರ ನಾವು ಇಂಡಿಯಾದಲ್ಲಿ ಕೆಲಸ ಮಾಡೋಕ್ಕೆ ಆಗಲ್ಲ. ಇವಾಗ ನನ್ನ ಹೋಲ್ ಡಿಗ್ರಿ, ನನ್ನ ಹೋಲ್ ಕರಿಯರ್ ಈ Fmge exam ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಾಂದರೆ ನಾನು ಬೇರೆ ಎಲ್ಲಾದರೂ ಆಪ್ಷನ್ ನೋಡ್ಕೊಬೇಕಾಗುತ್ತೆ. It's out of my mind right now. ನನಗೆ ಇಂಡಿಯಾದಲ್ಲಿ ಲೈಸೆನ್ಸ್ ಬೇಕೇ ಬೇಕು. ಸೊ ನಾನು Fmge pass ಆಗಲೇಬೇಕು, ನೋ ಅದರ್ ಚಾಯ್ಸ್. ಹೋಪ್ಫುಲಿ ನಾನು ಫಸ್ಟ್ ಅಟೆಂಪ್ಟಲ್ಲೇ ಕ್ಲಿಯರ್ ಮಾಡ್ತೀನಿ, ಹೋಪ್ಫುಲಿ, let's hope. ಇವಾಗ ನಾನು ಬೆಳಗಿಂದ ಏನೇನು ಮಾಡಿದೆ ಅಂತ ಹೇಳ್ತೀನಿ. ನಾನು ಎದ್ದೆ, ಫ್ರೆಶ್ನಪ್ ಆದೆ, ಸ್ಕಿನ್ ಕೇರ್ ರೊಟೀನ್ ಮಾಡಿಕೊಂಡೆ, ತಿಂದೆ, ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ, ಅದಾದಮೇಲೆ ಮತ್ತೆ ತಿಂದೆ. ಇವಾಗ ಮತ್ತೆ ಫ್ರೆಶ್ನಪ್ ಆಗಿಬಿಟ್ಟು ಬಂದು ಕೂತ್ಕೊಂಡಿದ್ದೀನಿ ಆ್ಯಂಡ್ ವೀಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ಟೈಮ್ ಹತ್ರ ಹತ್ರ 4 o'clock ಆಗ್ತಿದೆ. 4 o'clock ಅಂದರೆ ಅಲ್ಲಿ ನನ್ನ Time table ಪ್ರಕಾರ ಒಂದು ಥರ್ಡ್ ಸ್ಟಡಿ ಸೆಷನ್ ನಡೀತಾ ಇದೆ. ಥರ್ಡ್ ಅಲ್ಲ, ಇವತ್ತಿನ ದಿನದ್ದು ಇದು ನನ್ನ ಫಸ್ಟ್ ಸ್ಟಡಿ ಸೆಷನ್. ಏನಾದರೂ ಒಂದು ಕುತ್ಕೊಂಡು ಓದ್ಕೊತೀನಿ. ನಾನು ಆ್ಯಕ್ಚುಲಿ ಇನ್ನೊಂದು Time table ನಿಮಗೆ ತೋರಿಸ್ಬೇಕು. ಅದು ನನ್ನ ಹಿಂದೆ ಇಲ್ಲಿ ಕಾಣ್ತಿದೆ ಅಲ್ವಾ, ಸೊ ಈ ಟೈಮ್ ಟೇಬಲ್ನ ನಿಮಗೆ ತೋರಿಸ್ತೀನಿ, ಅದಾದಮೇಲೆ ನಾನು ಕುತ್ಕೊತೀನಿ ಓದೋದಕ್ಕೆ. ಈ Time table ಬಂದು Fmge ಎಕ್ಸಾಮ್ಗೆ ಎಷ್ಟು ಸಬ್ಜೆಕ್ಟ್ಸ್ ಇದೆ ಎಲ್ಲ ಬರ್ದ್ಬಿಟ್ಟು ಎಷ್ಟು ದಿನದಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಬರ್ತಿದ್ದೀನಿ. ಆ್ಯಂಡ್ ಇದು ಕೂಡ ನಾನು ಮಾಡ್ಕೊಂಡಿದ್ದ Time table ಅಲ್ಲ, ಒಂದು ಲೆಕ್ಚರರ್ ಒಂದು ಪ್ಲ್ಯಾನ್ ಕೊಟ್ಟಿದ್ರು ರಫ್ಲಿ ಎಷ್ಟು ದಿನಕ್ಕೆ ಎಷ್ಟು ಸಬ್ಜೆಕ್ಟ್ಸ್ ಕಂಪ್ಲೀಟ್ ಮಾಡಬೇಕು ಅಂತ. ಸೇಮ್ ಡಾಕ್ಟರ್ ಈ Time table ಕೊಟ್ರಲ್ಲ, ಅದೇ ಡಾಕ್ಟರೇ ಈ Time table ಕೂಡ ಕೊಟ್ಟಿತ್ತು. ಅದ್ರ ಪ್ರಕಾರ ಅವರು ಸಬ್ಜೆಕ್ಟ್ಸ್ ಕೂಡ ಅವರು ಲಾಜಿಕ್ ಪ್ರಕಾರ ಡಿವೈಡ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಲಾಸ್ಟಲ್ಲಿ ಎರಡು ಗ್ರ್ಯಾಂಡ್ ಟೆಸ್ಟ್ ಕೊಡಬೇಕು ಅಂತ ಹೇಳಿದ್ದಾರೆ. ಅಂದರೆ ಒಂದು ಗ್ರ್ಯಾಂಡ್ ಟೆಸ್ಟ್ ಲಾಸ್ಟಲ್ಲಿ, ಇನ್ನೊಂದು ಗ್ರ್ಯಾಂಡ್ ಟೆಸ್ಟ್ ಇಲ್ಲೆಲ್ಲಾದ್ರೂ ಮಧ್ಯದಲ್ಲಿ ಕೊಡಬೇಕು ಅಂತ ಹೇಳಿದ್ದಾರೆ. ಗ್ರ್ಯಾಂಡ್ ಟೆಸ್ಟ್ ಅಂದರೆ basically like Fmge mock exam ಥರನೇ ಇರುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು RR ಅಂತ ಹಾಕಿರೋದು ನಾನು ರಿವಿಷನ್ ವೀಡಿಯೋಸ್ ಅಂತ ರೆಫರ್ ಮಾಡಬೇಕು ಅಂತ. ಆ್ಯಂಡ್ ಇದೆಲ್ಲ ವೀಡಿಯೋಸ್ ನಾನು ಮ್ಯಾರೋ ಆ್ಯಪಿಂದ ತೊಗೊಂಡು ನಾನು ಓದ್ಕೊತಾ ಇದ್ದೀನಿ. ಮ್ಯಾರೋ ಯಾವುದೇ ರೀತಿ ಸ್ಪಾನ್ಸರ್ಡ್ ಅಲ್ಲ, ಬಟ್ ಮ್ಯಾರೋ ನನಗೆ ಬೆಸ್ಟ್ ಆ್ಯಪ್ ಅಂತ ಅನಿಸ್ತು. ಇದರಲ್ಲಿ ಮ್ಯಾರೋ ಆ್ಯಪ್ ಇದೆ, ನಾನು ಟ್ಯಾಬಲ್ಲಿ ಮ್ಯಾರೋ ವೀಡಿಯೋಸ್ ನೋಡಿಕೊಂಡು ಓದ್ಕೊತಾ ಇರೋದು. ಇದು ಮತ್ತು ಇದು ಸ್ಟ್ರಿಕ್ಟಾಗಿ ನಾನು ಫಾಲೋ ಮಾಡ್ತಿದ್ರೆ ಖಂಡಿತ ಫಸ್ಟ್ ಅಟೆಂಪ್ಟಲ್ಲಿ ಪಾಸ್ ಮಾಡ್ತೀನಿ. But it all depends on my determination. Time ಟೇಬಲಲ್ಲಿ ನೀವು ನೋಡಿದಾಗೆ 19 ಸಬ್ಜೆಕ್ಟ್ಸ್ ಇದೆ. ಸೊ FMGಗೆ 19 ಸಬ್ಜೆಕ್ಟ್ಸ್ ಇರುತ್ತೆ. ಫಸ್ಟ್ ಇಯರಿಂದ ಹಿಡಿದು ಫೈನಲ್ ಇಯರ್ವರೆಗೂ ಎಷ್ಟು ಸಬ್ಜೆಕ್ಟ್ಸ್ ಇದೆಯೋ ಎಲ್ಲ ಸಬ್ಜೆಕ್ಟ್ಸ್ ಇರುತ್ತೆ. ಆ್ಯಂಡ್ ವೇಟೇಜ್ ಅದು ಮೆಡಿಸಿನ್, ಸರ್ಜರಿ, PSM, ಆಬ್ಸ್ಕೈನಿ ಮತ್ತು ಮೇನ್ಲಿ ಈ 4 ಸಬ್ಜೆಕ್ಟ್. ಸೊ ಈ 4 ಸಬ್ಜೆಕ್ಟ್ಸ್ಗೆ ಜಾಸ್ತಿ ಪ್ರಾಮಿನೆನ್ಸ್ ಕೊಡ್ತಾರೆ, ಲೈಕ್ ಇಂಪಾರ್ಟೆನ್ಸ್ ಕೊಡ್ತಾರೆ, ವೇಟೇಜ್ ಜಾಸ್ತಿ ಇರುತ್ತೆ. ಇನ್ನು ಮಿಕ್ಕಿದೆಲ್ಲ ಒಂದು ಚಿಕ್ಕ ಚಿಕ್ಕ ಪರ್ಸೆಂಟೇಜಲ್ಲಿ ಕೊಡ್ತಾರೆ, ಬಟ್ ಎಲ್ಲ ಇಂಟಿಗ್ರೇಟೆಡ್. ಇವಾಗ Fmge exam ಹೇಗಿದೆ ಅಂದರೆ ನೀಟ್ PG ಹೇಗೆ ಇದೆಯೋ ಅದೇ ಥರನೇ ಇವಾಗಿರುತ್ತೆ, ಅಷ್ಟೇ ಡಿಫಿಕಲ್ಟಿ ಇರುತ್ತೆ. ಪಾಸಿಂಗ್ ಪರ್ಸೆಂಟೇಜ್ ಬಂದು ಲೆಸ್ ದ್ಯಾನ್ 10%. ಇದರಿಂದ ಗೊತ್ತಾಗುತ್ತೆ ನಿಮಗೆ ಎಷ್ಟು ಕಷ್ಟ ಇರ್ಬೋದು Exam ಅಂತ. Almost equal to NEET PG ಅಂತ ಹೇಳ್ಬೋದು. Let's hope and see what happens. Yeah, ಇವಾಗ ಸ್ವಲ್ಪ ಹೊತ್ತು ಕುತ್ಕೊಂಡು ಓದ್ಕೊತೀನಿ ನಾನು. Time table ಪ್ರಕಾರ ಒಂದು ಸ್ಟಡಿ ಸೆಷನ್ ಆಯಿತು. ಆ್ಯಂಡ್ ಇವಾಗ ಕರೆಂಟ್ಲಿ ನನ್ನ ಬ್ರೇಕ್ ಟೈಮ್. ಆ್ಯಂಡ್ ಸ್ವಲ್ಪ ಜಾಸ್ತಿನೇ ಓದಿದ್ದೀನಿ, ಅಂದರೆ half an hour late start ಮಾಡಿದೆ. ಸೊ ಹಾಫ್ ಆನ್ ಅವರ್ ಲೇಟಾಗಿ ಎಂಡ್ ಮಾಡ್ತಿದ್ದೀನಿ ಸ್ಟಡಿ ಸೆಷನ್ನ. ಡಿನ್ನರ್ ಬ್ರೇಕ್, ಬಟ್ ಮನೆಯಲ್ಲಿ ಸದ್ಯಕ್ಕೆ ಯಾರೂ ಇಲ್ಲ, ಎಲ್ಲರೂ ಹೊರಗಡೆ ಹೋಗಿದ್ದಾರೆ. ಸೊ ಎಲ್ಲರೂ ಬಂದಮೇಲೆ ನಾನು ಡಿನ್ನರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅತ್ತಿಗೆ ಮತ್ತು ನಮ್ಮ ಅಳಿಯ ಅವ್ರ ಅಕ್ಕನ ಕಸನ್ ಅಕ್ಕನ ಮನೆಗೆ ಹೋಗಿದ್ದಾರೆ. ಸೊ ಅವ್ರು ಇವತ್ತು ಬರಲ್ಲ, ನಾಳೆ ಬರ್ತಾರೆ. ಬಟ್ ನಮ್ಮ ಅಪ್ಪ, ಅಮ್ಮ, ಅಣ್ಣ ವಾಪಸ್ ಬರ್ತಾರೆ, ಅವ್ರನ್ನ ನಾನು ತೋರಿಸ್ತೀನಿ ಆಮೇಲೆ. Family ಅಂತ ಬಂದಾಗ ಒಂದು ಮಾತು ಹೇಳಬೇಕು ನಿಮಗೆ. ಅದೇನೆಂದರೆ, ನನ್ನ ಪ್ರೀವಿಯಸ್ ವಿಡಿಯೋ ಅಂದರೆ Family ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ಕೆಲವರು ಕಮೆಂಟ್ ಹಾಕಿದ್ದೀರಾ, ನಿಮಗೆ ಕನ್ನಡ ಗೊತ್ತಿದ್ರು, ಮನೆಯವ್ರಿಗೂ ಕನ್ನಡ ಗೊತ್ತಿದ್ರು ಏನಕ್ಕೆ ಮನೇಲಿ ಕನ್ನಡ ಮಾತಾಡ್ತಿಲ್ಲ, ತೆಲುಗು ಬಿಟ್ಟು ಕನ್ನಡ ಮಾತಾಡಿ ಅಂತ ಕೆಲವರು ಹೇಳಿದ್ದಾರೆ. ಅವ್ರಿಗೆಲ್ಲರಿಗೂ ಮತ್ತೆ ಆ ಕಮೆಂಟ್ಸ್ಗೆ ಲೈಕ್ ಮಾಡೋರು ಎಲ್ಲರಿಗೂ ಒಂದು ಮೆಸೇಜ್ ಹೇಳೋಕೆ ಇಷ್ಟಪಡ್ತೀನಿ, ಏನಕ್ಕೆ ನಾನು ಮಾತಾಡ್ತಿಲ್ಲ ಅಂತ. ಹೇಳೋಕ್ಕಿಂತ ಮುಂಚೆ ಒಂದು ಸಿನೇರಿಯೋ ನಿಮಗೆ ಹೇಳ್ತೀನಿ, ಅಂದರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೀವೆಲ್ಲರಿಗೂ, ಯಾರ್ಯಾರು ಕಮೆಂಟ್ ಮಾಡಿದ್ರೆ ಮತ್ತು ಆ ಕಮೆಂಟ್ಗೆ ಲೈಕ್ ಮಾಡಿದ್ದೀರಾ.
ಅವ್ರಿಗೊಂದು ಎಕ್ಸಾಂಪಲ್ ಹೇಳ್ತೀನಿ. ನಿಮ್ಮ Fmge ಅಮೇರಿಕಾ ಅಥವಾ China ಅಥವಾ ಬೇರೆ ಯಾವುದೋ ಒಂದು ದೇಶಕ್ಕೆ ಹೋಗಬೇಕು ಅಂದರೆ ನಿಮಗೆ ಅಲ್ಲಿ ಕೆಲಸ ಸಿಕ್ಕಿದೆ. ಸೊ ನಿಮ್ಮ Family ನ ಕರ್ಕೊಂಡು ಆ ದೇಶಕ್ಕೆ ನೀವು ಹೋಗ್ತೀರಾ. China ನೇ ಇಟ್ಕೊಳ್ಳಿ, ನೀವು China ದಲ್ಲಿ ಹೋಗ್ಬಿಟ್ಟು ನಿಮಗೆ ಸೆಟ್ಲ್ ಆಗ್ತೀರಾ. China ಗೆ ಹೋದರೆ ಅಲ್ಲಿ ಚೈನೀಸ್ ಭಾಷೆ ಮಾತಾಡ್ತಾರೆ, ಅದು ನಿಮಗೂ ಗೊತ್ತು. ಸೊ ನೀವು ಅಲ್ಲಿ ಸೆಟ್ಲ್ ಆಗಿದ ತಕ್ಷಣ ನೀವು ಕನ್ನಡ ಬಿಟ್ಬಿಟ್ಟು ಮನೆಯಲ್ಲಿ ಚೈನೀಸ್ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ? ಇಲ್ಲ ತಾನೇ? ಲಾಜಿಕಲ್ ಆಗಿ ನೀವು ಯಾವ ಭಾಷೆ ಮಾತಾಡ್ತೀರಾ? ನಿಮ್ಮ ಮನೇಲಿ ಏನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀರೋ ಅದೇ ಭಾಷೆ ಮಾತಾಡ್ತೀರಾ. ನಿಮ್ಗೆ ಹುಟ್ಟೋ ಮಕ್ಕಳು, ಅವ್ರಿಗೆ ಹುಟ್ಟೋ ಮಕ್ಕಳು, ಅವ್ರಿಗೆ ಹುಟ್ಟೋ ಮಕ್ಕಳು, ಅಲ್ಲೆಲ್ಲ ಲೈಕ್ ಜನ್ರೇಷನ್ಸ್ ಎಲ್ಲ ಅಲ್ಲೇ ಬೆಳೆಯುತ್ತೆ ಅಂದ್ಕೊಳ್ಳಿ. ನೀವು ನಿಮ್ಮ ವಂಶನ ಕನ್ನಡಲ್ಲಿ ಮಾತಾಡಿಸ್ತೀರಾ, ಅಂದರೆ ಕನ್ನಡಲ್ಲಿ ಮಾತಾಡೋಕೆ ಇಷ್ಟಪಡಿಸ್ತೀರಾ, ಇಲ್ಲ ಚೈನೀಸ್ ಭಾಷೆಯಲ್ಲಿ ಮಾತಾಡೋಕೆ ಇಷ್ಟಪಡ್ತೀರಾ? ಕನ್ನಡ ತಾನೇ, because ನಿಮ್ಮ ಮಾತೃಭಾಷೆ ಕನ್ನಡ ತಾನೇ. ಸೊ ನೀವು China ಗೆ ಹೋಗಿ ಸೆಟ್ಲ್ ಆದರೂ ಕೂಡ ನೀವು ಕನ್ನಡ ತಾನೇ ಮನೇಲಿ ಮಾತಾಡೋದು. ಅಂದರೆ ಹೊರಗಡೆ ಬಂದರೆ ನೀವು ಚೈನೀಸ್ ಮಾತಾಡಲೇಬೇಕು, because ಆ ದೇಶದ ಲ್ಯಾಂಗ್ವೇಜ್ ಚೈನೀಸ್. ಸೊ ನೀವು ರೆಸ್ಪೆಕ್ಟ್ ಕೊಟ್ಟು ಅದಕ್ಕೆ ಮಾತಾಡ್ತೀರಾ, ಅಂದರೆ ಮನೆಯಿಂದ ಹೊರಗಡೆ ಬಂದರೆ. ಬಟ್ ಮನೆ ಒಳಗಡೆ ನೀವು ಕನ್ನಡ ತಾನೇ ಮಾತಾಡ್ತೀರಾ. ಜಸ್ಟ್ because ನೀವು China ಗೆ ಹೋಗ್ಬಿಟ್ಟು ಸೆಟ್ಲ್ ಆಗಿದ್ದೀರಾ ಅಂತ ಚೈನೀಸ್ ಮಾತಾಡಲ್ಲ ತಾನೇ. ಅದೇ ಥರನೇ ನಂದು ಕೂಡ ಸಿಚುವೇಶನ್ ಇಲ್ಲಿರೋದು. ಅಂದರೆ ನಮ್ಮ ಪೂರ್ವಜರು, ನನಗೆ ಗೊತ್ತಿಲ್ಲ ಯಾವ ಜನ್ರೇಷನಲ್ಲಿ ಇಲ್ಲಿ ಬಂದರು ಅಂತ, ಯಾವ ಇಯರಲ್ಲಿ ಬಂದರು ಅಂತಲೂ ನನಗೆ ಗೊತ್ತಿಲ್ಲ. ತುಂಬ ತುಂಬ ಹಳೇ ಹಳೇ ಕಾಲದ ನನ್ನ ಆ್ಯನ್ಸಿಸ್ಟರ್ಸ್, ಲೈಕ್ ನಮ್ಮ ತಾತ, ಅವ್ರ ತಾತ, ಅವ್ರ ತಾತ, ಅವ್ರ ತಾತ, ಅವ್ರ ತಾತ, ಓಕೆ, ಅವ್ರು ಬಂದು ಸೆಟ್ಲ್ ಆಗಿದ್ದಾರೆ ಈ ರೀಜನಲ್ಲಿ, ಬ್ಯಾಂಗ್ಳೂರ್ ಸೌತ್ ರೀಜನಲ್ಲಿ ಯಾವಾಗಲೂ ಸೆಟಲ್ ಆಗಿದ್ದಾರೆ. ಬ್ಯಾಂಗ್ಳೂರ್ ಸೌತ್ ಅಂದರೆ ಎಕ್ಸಾಕ್ಟ್ಲಿ Bengaluru ಸೌತ್ ಅಲ್ಲ, Bengaluru ಲ್ಲಿ ನಮ್ಮ ಅಪ್ಪ ಬಂದು ಸೆಟ್ಲ್ ಆಗಿರೋದು. ಬಟ್ ನಮ್ಮ ಅಪ್ಪ ಅವ್ರ Family ಮತ್ತು ನಮ್ಮ ಅಮ್ಮ ಅವ್ರ Family ಬಂದು ಸಜ್ಜಾಪುರ ಮತ್ತು ಆನೇಕಲ್, ಬೇಸಿಕ್ಲಿ ಆನೇಕಲ್ ಅಂತ ಇಟ್ಕೊಳ್ಳಿ, ಆನೇಕಲ್ ಸೈಡ್ ಅವರು ಆಗಿದ್ದು. ನಾನು ಹುಟ್ಟಿದ್ದು ಬೆಳೆದಿದ್ದು Bengaluru ಲ್ಲಿ. ನಮ್ಮ ಕ್ಯಾಸ್ಟ್ ಪ್ರಾಬಬ್ಲಿ ಆಂಧ್ರದಿಂದ ಒರಿಜಿನೇಟ್ ಆಗಿರ್ಬೋದು, ಗೊತ್ತಿಲ್ಲ, ಅದು ನಂಗೆ ಗೊತ್ತಿಲ್ಲ. Because ನಂಗೆ ಅದು ನಮ್ಮ Family ಹಿಸ್ಟ್ರಿ ಲೈನ್ ತೆಗೆದ್ರೂ ಆಂಧ್ರಾಗೆ ಎಲ್ಲೂ ಹೋಗಿಲ್ಲ. ಲೈಕ್ 3-4 ಜನ್ರೇಷನ್ಸ್ ಬ್ಯಾಕ್ ಇತ್ತನು ಆಂಧ್ರದಲ್ಲಿ ಇರಲಿಲ್ಲ, ಎಲ್ಲರೂ ಕರ್ನಾಟಕದವ್ರೆ. ಬಟ್ ಯಾವಾಗೋ ಯಾರೋ ಒಬ್ಬರು ಬಂದು ಸೆಟ್ಲ್ ಆಗಿದ್ದಾರೆ, ಅವರು ಆಂಧ್ರ ರೀಜನಿಂದ ಬಂದಿರೋದ್ರಿಂದ ತೆಲುಗು ಮಾತಾಡ್ತಿದ್ದಾರೆ. ಅವರು ಅವ್ರ ಮಕ್ಕಳಿಗೆ, ಅವ್ರ ಮಕ್ಕಳಿಗೆ, ಅವ್ರ ಮಕ್ಕಳಿಗೆ ಆ್ಯಂಡ್ ನಮ್ಮ ತಾತನಿಗೆ, ನಮ್ಮ ಅಪ್ಪನಿಗೆ, ಇವಾಗ ನನಗೆ ಎಲ್ಲರೂ ತೆಲುಗು ಅಲ್ಲೇ ಮಾತಾಡ್ತಿದ್ದಾರೆ. ಸೊ ನ್ಯಾಚುರಲಿ ನಾನು ಕೂಡ ಮನೆಯಲ್ಲಿ, ಅಂದರೆ ನಾವು ಕೂಡ ಮನೆಯಲ್ಲಿ ತೆಲುಗುನೇ ಮಾತಾಡ್ತೀವಿ. ಆವಾಗಿಂದ ಒಂದು ಲ್ಯಾಂಗ್ವೇಜ್ನ ಮನೆಯಲ್ಲಿ ಮಾತಾಡ್ಕೊಂಡು ಬರ್ತಿದ್ದಾರೆ, ಏನು Family ಜೊತೆ. ಸೊ ಅವ್ರು ತೆಲುಗು ಮಾತಾಡಿ ಆ್ಯಂಡ್ ನಮ್ಮದು ಪ್ಯೂರ್ ಆಂಧ್ರ ತೆಲುಗುನೂ ಅಲ್ಲ, ನಮ್ಮದು ಕರ್ನಾಟಕ ತೆಲುಗು ಅಂತ ಹೇಳ್ತಾರೆ. ನಮ್ಮದು ಮಿಕ್ಸ್ ಆಗುತ್ತೆ, ಕನ್ನಡ ಮಿಕ್ಸ್ ಮಾಡಿದ್ದೀವಿ. ಅಂದರೆ ಅಷ್ಟು ರೀಜ್ನಲ್ ಲ್ಯಾಂಗ್ವೇಜ್ ನಮಗೆ ಇನ್ಫ್ಲೂಯೆನ್ಸ್ ಆಗಿದೆ ನಮ್ಮ ಮಾತೃಭಾಷೆ ಮೇಲೂ ಕೂಡ. ನಮ್ಮದು ಪ್ಯೂರ್ ಆಂಧ್ರ ತೆಲುಗು ಅಲ್ಲ, ನಮ್ಮದು ಕರ್ನಾಟಕ ಕನ್ನಡ ಮಿಕ್ಸ್ ಆಗಿರೋ ತೆಲುಗು. Family ಅವರು ಫಾಲೋ ಮಾಡ್ಕೊಂಡು ಬಂದಿದ್ದನ್ನು ಸಡನ್ ಆಗಿ ಕಮೆಂಟ್ಸಲ್ಲಿ ಕೆಲವರು ಹೇಳ್ತಿದ್ದಾರೆ, ಕನ್ನಡ ಮಾತಾಡಿ, ಮನೇಲಿ ಗೊತ್ತಿದ್ರು ಏನೋ ಕನ್ನಡ ಮಾತಾಡ್ತಿಲ್ಲ ಅಂತ. ಅದನ್ನು ಸಡನ್ನಾಗಿ ಬಿಡೋಕೆ ಆ ಥರ ಆಗಲ್ಲ.
ಲೈಕ್ ತುಂಬ ವರ್ಷದಿಂದ ಫಾಲೋ ಮಾಡ್ಕೊಂಡು ಬಂದಿರೋದನ್ನು ಸಡನ್ನಾಗಿ ಚೇಂಜ್ ಆಗಿ ಅಂದರೆ ಅದು ಆಗಲ್ಲ. ಹಾಗಂತ ಹೇಳಿಬಿಟ್ಟು ನಮಗೆ ಭಾಷೆ ಮೇಲೆ ಮರ್ಯಾದೆ ಇಲ್ಲ ಅಂತ ಅಲ್ಲ. ಆಫ್ಕೋರ್ಸ್ ನಮಗೆ ಭಾಷೆ ಮೇಲೆ ಮರ್ಯಾದೆ ಇದೆ. ಆ್ಯಂಡ್ ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ, ತೆಲುಗುಗಿಂತ ನಾವು ಜಾಸ್ತಿ ಪ್ರಿಫರ್ ಮಾಡೋದು Kannada programs, Kannada TV serials, Kannada ಮೂವೀಸ್ನ ನೋಡೋದಕ್ಕೆ. ಆ್ಯಂಡ್ ನಮ್ಮ ದೊಡ್ಡಪ್ಪ ಅವರು Kannada ಪ್ರೊಫೆಸರ್ ಆಗಿದ್ದಾರೆ. ಆ್ಯಂಡ್ ನಮ್ಮ ದೊಡ್ಡಪ್ಪ ಮಗಳು ಕೂಡ ಲೈಕ್ PhD ಮಾಡಿದ್ದಾರೆ ಕನ್ನಡದಲ್ಲೇ. ನಮ್ಮ ಅಪ್ಪ ಕೂಡ ಅಷ್ಟೇ ಕನ್ನಡ ಮೀಡಿಯಮಲ್ಲೇ ಓದಿದ್ದು, ಅದು ಸರ್ಕಾರಿ ಶಾಲೆ ಮತ್ತು ಕಾಲೇಜಲ್ಲಿ. ಬಟ್ ಡಿಗ್ರಿ ಮಾಡಿದ್ದು Bengaluru ಲ್ಲಿ. ನಮ್ಮ ಅಮ್ಮ ಕೂಡ ಕನ್ನಡ ಮೀಡಿಯಮಲ್ಲೇ ಓದಿದ್ದು. ಇಷ್ಟೆಲ್ಲ ನಮಗೆ ಕನ್ನಡ ಮೇಲೆ ಅಭಿಮಾನ ಇದೆ. ಜಸ್ಟ್ because ನಾವು ತೆಲುಗು ಮಾತಾಡ್ತೀವಿ ಅಂತ ನಮಗೆ ಕನ್ನಡ ಇಷ್ಟ ಅಂತಲ್ಲ. We love Kannada. ಮಾತಾಡೋದು ತೆಲುಗು ಒಂದು ಬಿಟ್ಟರೆ ನಾವು ಎಲ್ಲೂ ತೆಲುಗುನ ನಮ್ಮದು ಅಂತ ಹೇಳ್ಕೊಳಲ್ಲ. ಇನ್ಫ್ಯಾಕ್ಟ್ ನನಗೆ ಆ್ಯಂಡ್ ನಮ್ಮ Family ಗೆ ಪರ್ಸನಲಿ, Family ಅಂದರೆ ನಮ್ಮ ಅಪ್ಪ ಅಮ್ಮ ಅಣ್ಣ ಅಷ್ಟೇ ಅಲ್ಲ, ನಮ್ಮ ಅಪ್ಪ ಅವ್ರ ಅಣ್ಣ ತಮ್ಮಂದರು, ನಮ್ಮ ಅಮ್ಮ ಅವ್ರ ಅಕ್ಕ ತಂಗಿರು, ಇವರೆಲ್ರಿಗೂ ಅಷ್ಟೇ ತೆಲುಗುಗಿಂತ ಜಾಸ್ತಿ ಕನ್ನಡನೇ ಇಷ್ಟ. ಹೋಪ್ಫುಲಿ ನಿಮಗೆ ಅರ್ಥ ಆಗಿದೆ ಅನ್ಕೊತೀನಿ. ತೆಲುಗುಗಿಂತ ಜಾಸ್ತಿ ನನಗೆ ಕನ್ನಡ ಅಂದರೆ ಇಷ್ಟ. ಇದು ನಾನು ಓಪನ್ ಆಗಿ ಹೇಳ್ತೀನಿ, ಎಲ್ಲರ ಮುಂದೆನೂ ಬೇಕಂತ ಹೇಳ್ತೀನಿ. ನನಗೆ ಫಸ್ಟ್ ಫೇವ್ರೆಟ್ ಲ್ಯಾಂಗ್ವೇಜ್ ಅಂತ ಬಂದರೆ ಅದು ಕನ್ನಡನೇ. ಆ್ಯಂಡ್ ಅದಾದಮೇಲೆ ಬೇರೆ ಲೈಕ್ ತೆಲುಗು, ಹಿಂದಿ, ಇಂಗ್ಲೀಷ್, ಚೈನೀಸ್ ಎಲ್ಲ ಆಗುತ್ತೆ. ನೀವು ಒಫೆನ್ಸಿವ್ ಆಗಿ ತೊಗೋಬೇಡಿ, ಬಟ್ ಲಾಜಿಕಲ್ ಆಗಿ ಯೋಚನೆ ಮಾಡಿ ನಾನು ಹೇಳಿದೆಲ್ಲ. ಆ್ಯಂಡ್ ನಿಮ್ಗೆ ಅರ್ಥ ಆಗಿದೆ ಅನ್ಕೊತೀನಿ. ಇವಾಗ ಬ್ರೇಕ್ ಇದೆ. ಆ್ಯಂಡ್ ಬ್ರೇಕಲ್ಲಿ ಅರ್ಧ ನಾನು ಇದನ್ನು ಹೇಳಿದ್ದು ಎಕ್ಸ್ಪ್ಲೇನ್ ಮಾಡಿದಾಯಿತು. ಇನ್ನು ಟೈಮ್ 15 ನಿಮಿಷ ಇದೆ ಬ್ರೇಕ್ ಆಗೋದಕ್ಕೆ. 6:44 ಇದ್ರಲ್ಲಿ ಕಾಣಿಸ್ತಿಲ್ಲ, ಇದ್ರಲ್ಲಿ ತೋರಿಸ್ತೀನಿ. ಸೊ ಈಗ ಟೈಮ್ 6:44. 15 ನಿಮಿಷದಲ್ಲಿ ನಾನು ನಿಮಗೆ ನನ್ನ ಲೈಫ್ ಅಪ್ಡೇಟ್ಸ್ನ ಕೊಡ್ತೀನಿ, ಮೇಜರ್ ಲೈಫ್ ಅಪ್ಡೇಟ್ಸ್. ಅದೇನೆಂದರೆ, ಚೈನಾಯಿಂದ ಬಂದಿದ ತಕ್ಷಣ ನಾನು ಫುಲ್ ಬಾಡಿ ಚೆಕಪ್ ಮಾಡಿಸಿದೆ. ಆ್ಯಂಡ್ ಫುಲ್ ಬಾಡಿ ಚೆಕಪ್ ಮಾಡಿಸಿದ್ಮೇಲೆ ಅದರಲ್ಲಿ ನನಗೆ ರಿಪೋರ್ಟ್ಸ್ ಬರ್ತಲ್ಲ, ಅದರಲ್ಲಿ ನನಗೆ PCOD ಇದೆ ಅಂತ ಡಯಾಗ್ನೋಸ್ ಆಯಿತು. ಹಾಂ, vitamin D deficiency, severe vitamin D deficiency ಇದೆ. ಆ್ಯಂಡ್ ನನ್ನ ಬಾಡಿಯಲ್ಲಿ ಸ್ವಲ್ಪ ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿನೇ ಇದೆ. ಈ ಮೂರು ಸ್ವಲ್ಪ ನೋಡ್ಕೋಬೇಕು ಆ್ಯಂಡ್ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ನ ಇದಕ್ಕೆ ಮಾಡ್ಕೋಬೇಕು. ಆ್ಯಂಡ್ ನಾನು Time table ಪ್ರಿಪೇರ್ ಮಾಡಿದ್ದು ಒನ್ ಮೇನ್ ರೀಸನ್ Fmge ಆದರೆ, ಇನ್ನೊಂದು ಮೇನ್ ರೀಸನ್ ನನ್ನ ಲೈಫ್ ಸ್ಟೈಲ್ನ ಸೆಟ್ ಮಾಡ್ಕೊಂಡಿದ್ದಕ್ಕೆ. PCOD ಇವಾಗ actually common, most of the ವಿಮೆನ್ಗೆ PCOD ಇರುತ್ತೆ. PCOD ಅಂದರೆ ಪಾಲಿಸಿಸ್ಟಿಕ್ ಒವೇರಿಯನ್ ಡಿಸೀಸ್ ಅಂತ ಅರ್ಥ. ಆ್ಯಂಡ್ ಇದು ಈ ಜನ್ರೇಷನಲ್ಲಿ ನಮ್ಮ ಹುಡುಗಿರ್ ಲೈಫ್ ಸ್ಟೈಲ್ ಹಾಳಾಗೋಗಿದೆ. ಲೈಫ್ ಸ್ಟೈಲ್ ಅಂದರೆ ವರ್ಕ್ ಲೈಫ್ ಸ್ಟೈಲ್ನ ಹೇಳ್ತಾ ಇದ್ದೀನಿ. ಕೆಲವರು ನೈಟ್ ಶಿಫ್ಟ್ ಮಾಡ್ತಾರೆ, ಇದು main reason. And other lifestyle changes ಅಂದರೆ ನಾವು ಸರಿಯಾಗಿ ತಿಂತಿಲ್ಲ ಆ್ಯಂಡ್ ಸ್ಟ್ರೆಸ್ ಜಾಸ್ತಿ, ನಿದ್ದೆ ಸರಿಯಾಗಿ ಮಾಡ್ತಿಲ್ಲ, ಇದೆಲ್ಲನೂ ಬ್ಯಾಡ್ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ. ಈ ಲೈಫ್ ಸ್ಟೈಲಿಂದನೇ ಮ್ಯಾಕ್ಸಿಮಮ್ ಆಗಿ ಹುಡುಗಿರಿಗೆ PCOD ಆಗ್ತಿರೋದು. ನನಗೂ ಗೊತ್ತಿರಲಿಲ್ಲ ನನಗೆ PCOD ಇದೆ ಇತ್ತು ಅಂತ. ಆ್ಯಂಡ್ ಬಂದು ನಾನು ಚೆಕಪ್ ಮಾಡಿಸ್ಕೊಂಡ್ಮೇಲೆ ಡಯಾಗ್ನೋಸ್ ಆಯಿತು ನನಗೆ PCOD ಇದೆ ಅಂತ. It's really a high time ನನಗೆ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು. ಅದೇನೆಂದರೆ ಲೈಕ್ ಚೈನಾಯಿಂದ ವಾಪಸ್ ಬರೋ ಟೈಮಲ್ಲಿ ನನಗೆ ಜಾಸ್ತಿ ಸ್ಟ್ರೆಸ್ ಇತ್ತು, ಲೈಕ್ ಮೈಂಡೆಲ್ಲ ಅಪ್ಸೆಟ್ ಆಗಿತ್ತು.
ಆ್ಯಂಡ್ ಇನ್ನೊಂದೇನೆಂದರೆ ಲೈಫ್ ಸ್ಟೈಲ್ ಕೂಡ ತುಂಬ ವರ್ಸ್ಟ್ ಆಗಿತ್ತು. ರಾತ್ರಿ ಲೇಟ್ ಆಗ್ತಿತ್ತು ಮಲ್ಕೊಳೋದು, ಅಲ್ಲಿಂದ ಇಲ್ಲಿಗೆ ಬರಬೇಕಲ್ವಾ, ನೆಕ್ಸ್ಟ್ ಏನು, ಆಮೇಲೆ ಟ್ರಾವೆಲ್ ಮಾಡಬೇಕು, ಇದೆಲ್ಲ ನನಗೆ ಸ್ಟ್ರೆಸ್ ಜಾಸ್ತಿ ಇತ್ತು. ಪ್ರಾಬಬ್ಲಿ ಅದಕ್ಕೆ ನನಗೆ PCOD ಆಗಿದೆ. ಇದು ಕ್ಯೂರೇ ಇಲ್ಲ ಅಂತಲ್ಲ, ಇದು ಕ್ಯೂರ್ ಆಗ್ಬೋದು. ಅದು ಲೈಫ್ ಸ್ಟೈಲ್ ಮೇನ್ ಏನಂದರೆ ಮೆಡಿಕೇಷನ್ಸ್ಗಿಂತ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡ್ಕೋಬೇಕು. ಒಂದು ವಾರದಿಂದ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಬೇಕು ಅಂತ ನಾನು ಗೋಲ್ ಸೆಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಕೊಲೆಸ್ಟ್ರಾಲ್ ಬಗ್ಗೆ ಹೇಳಬೇಕು ಅಂದರೆ ಇದು ಕೂಡ ತುಂಬ danger. Cholesterol is a silent killer ನನ್ನ ಪ್ರಕಾರ. ಇದು ಕೂಡ ಅಷ್ಟೇ ಲೈಫ್ ಸ್ಟೈಲ್ ಚೇಂಜಸ್ ಮತ್ತು ಎಕ್ಸಸೈಸ್ ಮಾಡಬೇಕು. ಅದಕ್ಕೆ ಯೋಗ ಮ್ಯಾಟ್ ಒಂದು ಆರ್ಡರ್ ಮಾಡ್ಕೊಂಡಿದ್ದೀನಿ. ಮುಂಚೆ ಮಾಡ್ತಿದ್ದೆ ಎಕ್ಸಸೈಸ್, ಬಟ್ ಮಧ್ಯದಲ್ಲಿ ಸ್ಟಾಪ್ ಮಾಡಿಬಿಟ್ಟೆ because of exams, travelling, packing ಎಲ್ಲ ತುಂಬ ಇತ್ತು. ಸೊ ಎಕ್ಸಸೈಸ್ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸೊ ಇದರಲ್ಲಿ ಯಾವುದಾದ್ರೂ ಒಂದು ಬ್ರೇಕ್ ಯುಟಿಲೈಸ್ ಮಾಡಿಕೊಂಡು ಅದನ್ನು ಎಕ್ಸಸೈಸ್ಗೆ ಅಂತ ಇಡಬೇಕು. ಆ್ಯಂಡ್ ವಿಟಮಿನ್ ಡಿ ಡೆಫಿಷಿಯನ್ಸಿಗೆ ಡಾಕ್ಟರ್ ಒಂದು ಸಿರಪ್ನ ರೆಕಮೆಂಡ್ ಮಾಡಿದ್ರು, ಅದನ್ನು ಕುಡಿತಾ ಇದ್ದೀನಿ. ಎಲ್ಲೇ ಇರ್ಬೋದು ಎಲ್ಲೋ. ಸೊ ಇದು ನಾನು ವಿಟಮಿನ್ ಡಿ ಡೆಫಿಷಿಯನ್ಸಿಗೆ ನಾನು ಕುಡಿತಿರೋ ಸೊಲ್ಯೂಷನ್. ವೀಕ್ಲಿ ಒನ್ಸ್ ಕುಡೀರಿ ಅಂತ ಹೇಳಿದ್ರು. ಡಾಕ್ಟರ್ ಕನ್ಸಲ್ಟೇಷನ್ ಇಲ್ದಿರ ತೊಗೊಳಕ್ಕೆ ಹೋಗಬೇಡಿ, ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತೊಗೊಳ್ಳಿ. ಇದು ನನ್ನ ಮೇಜರ್ ಮೇಜರ್ Life update, ಅದು ನನ್ನ ಹೆಲ್ತ್. ಆ್ಯಂಡ್ ನಿಮ್ಮೆಲ್ಲರಿಗೂ ಒಂದು ಹೇಳೋಕೆ ಇಷ್ಟಪಡ್ತೀನಿ, ಅದೇನೆಂದರೆ ಜಸ್ಟ್ because ನೀವು ಹೆಲ್ತಿಯಾಗಿ ಇದ್ದೀರಾ ಅಂತ ಹೆಲ್ತ್ ಚೆಕಪ್ ಮಾಡಿಸೋದನ್ನು ಮರಿಬೇಡಿ. ಅಬ್ಬಬ್ಬ ಅಂದರೆ ಇಯರ್ಲಿ ಒನ್ಸ್, ಬಟ್ ರೆಕಮೆಂಡ್ ಮಾಡೋದು ಇಯರ್ಲಿ ಟ್ವೈಸ್ ಜನರಲ್ ಹೆಲ್ತ್ ಚೆಕಪ್ನ ಮಾಡಿಸಿ. Because ಇವಾಗಿನ ಲೈಫ್ ಸ್ಟೈಲ್ ನೋಡ್ತಿದ್ರೆ ಯಾವಾಗ ಯಾರಿಗೆ ಏನು ಬರುತ್ತಂತ ಹೇಳೋಕ್ಕಾಗಲ್ಲ. ಅದಕ್ಕೆ ನೀವು ನಿಮ್ಮ ಸೇಫ್ಟಿಯಲ್ಲಿ ನೀವಿರಿ. 6 months once ಅಥವಾ ಇಯರ್ಲಿ ಒನ್ಸ್ ಮಾಸ್ಟರ್ ಹೆಲ್ತ್ ಪ್ಯಾಕೇಜ್ನ ತೊಗೊಂಡು ದಯವಿಟ್ಟು ಮಾಡಿಸಿ. ಯಾಮಾರೋಕ್ಕೆ ಹೋಗಬೇಡಿ. ಲೈಕ್ ಹೆಲ್ತ್ ಪ್ಯಾಕೇಜಸ್ ನಿಮಗೆ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡ್ರೆ ಮನೆಗೆ ಬರ್ತಾರೆ, ಇಲ್ಲ ಅಂದರೆ ನೀವು ಯಾವುದಾದ್ರೂ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಪ್ಯಾಕೇಜ್ ಕೂಡ ತೊಗೋಬೋದು. ಆ್ಯಂಡ್ ಅಲ್ಲಿ ಹಾಸ್ಪಿಟ್ಲ್ಗೆ ಹೋದರೆ ನಿಮಗೆ ಫ್ರೀ ಕನ್ಸಲ್ಟೇಷನ್ ಎಲ್ಲ ಸಿಗುತ್ತೆ. ಆ್ಯಂಡ್ ನಿಮ್ಮ ಹೆಲ್ತ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಲ್ಟಿಮೇಟ್ಲಿ ನಮ್ಮ ಹೆಲ್ತೇ ನಮಗೆ ದೊಡ್ಡ ಆಸ್ತಿ, ಅದನ್ನು ನಾವು ಕಾಪಾಡ್ಕೋಬೇಕು. ಆ್ಯಂಡ್ ನಾವು ಆರೋಗ್ಯವಾಗಿದ್ದರೆ ಮಾತ್ರ ನಮ್ಮ ಸುತ್ತಮುತ್ತ ಇರೋ ನಮ್ಮ ಕುಟುಂಬಸ್ಥರನ್ನ ನಾವು ನೋಡ್ಕೊಳಕ್ಕೆ ಆಗೋದು. ಇದೊಂದು ಮೆಸೇಜ್ ಅಲ್ಲ, ಇದೊಂದು ನಿಮಗೆ ಹೇಳೋಕೆ ಇಷ್ಟಪಡ್ತೀನಿ, ದಯವಿಟ್ಟು ಫಾಲೋ ಮಾಡಿ. ಆ್ಯಂಡ್ ನಾನು China ಬಗ್ಗೆ ಇನ್ನೂ ಕುತ್ಕೊಂಡು ಪ್ರಾಪರಾಗಿ ಮಾತಾಡಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಚೈನಾದಿಂದ ನಾನು ಏನೇನು ತಂದೆ, China ಬಿಡುವಾಗ ನನಗೆ ಹೇಗೆ ಅನಿಸ್ತು ಮತ್ತು ಇವಾಗ ಹೇಗೆ ಅನಿಸ್ತಿದೆ China ಬಗ್ಗೆ, ಇದೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಏನಿದೆ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಸೊ ಟೈಮ್ ಇವಾಗ 7 o'clock ಆಗಿದೆ. ಆ್ಯಂಡ್ ಇವಾಗ ನನ್ನ study session, last study session of the day 7 to 9 ಅಂತ ಇದೆ. ಬಟ್ ನಾನು 1 ಅವರ್ ಓದ್ಕೊತೀನಿ ಇವತ್ತು. ಸೊ ಇವಾಗ ನಾನು ಕುತ್ಕೊಂಡು ಓದ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಾನು ಕುತ್ಕೊಂಡು 1 ಅವರ್ ಓದಿದ್ದಾಯಿತು. ಆ್ಯಂಡ್ ಇವಾಗ ಟೈಮ್ ಆಲ್ಮೋಸ್ಟ್ 8 o'clock ಆಗ್ತಿದೆ. ಆ್ಯಂಡ್ ಸ್ವಲ್ಪ ಫ್ಯೂ ಮಿನಿಟ್ಸ್ ಇದೆ 8 o'clock ಆಗೋದಕ್ಕೆ. ಬಟ್ ನಮ್ಮಮ್ಮ ಬಂದರು ಮಧ್ಯದಲ್ಲಿ, ಸೊ ನಾನು ಹೋಗ್ಬಿಟ್ಟು ಡೋರ್ ತೆಗ್ದೆ. ಆ್ಯಂಡ್ ನಮ್ಮಮ್ಮ ಕೆಳಗಡೆ ಇದ್ದಾರೆ, ಸೊ ಅವ್ರನ್ನ ತೋರಿಸ್ತೀನಿ. ಲೈಟ್ ಆಫ್ ಮಾಡಿಬಿಡ್ತೀನಿ. ನಾನು ಆವಾಗಲೇ ಹೇಳಿದೆ ಅಲ್ವಾ, ನಮ್ಮ ಮನೆಯಲ್ಲಿ ತೆಲುಗು ಮಾತಾಡಿದ್ರು ನಾವು ನೋಡೋದು Kannada serial, Kannada programs, Kannada movies ಅಂತ. ಸೊ ಈಗ ಪರ್ಫೆಕ್ಟ್ ಎಕ್ಸಾಂಪಲ್, ನಾನು ಕೆಳಗಡೆ ಬಂದಿದ ತಕ್ಷಣ ನಮ್ಮಮ್ಮ ಸೀರಿಯಲ್ ಆನ್ ಮಾಡ್ಕೊಂಡಿದ್ರು. ಕಲರ್ಸ್ ಕನ್ನಡಲ್ಲಿ ಯಾವುದೋ ಸೀರಿಯಲ್ ನೋಡ್ತಿದ್ದಾರೆ ಆಲ್ರೆಡಿ, ನಾನು ನಿಮಗೆ ತೋರಿಸ್ತೀನಿ.
ನೋಡಿ, ನಮ್ಮಮ್ಮ ನೋಡ್ತಿರೋ ಸೀರಿಯಲ್ ಆ್ಯಂಡ್ ನಮ್ಮಮ್ಮ ಇಲ್ಲಿದ್ದಾರೆ.
ಏ
ಯಾವ ಸೀರಿಯಲ್ ಅಮ್ಮ ಇದು?
ಭಾಗ್ಯಲಕ್ಷ್ಮಿ.
ಅವನಾ? ಇನ್ಯಾವ ಸೀರಿಯಲ್ ನೋಡ್ತೀಯ ನೀನು?
ಪುಟ್ಟಕ್ಕನ ಮಕ್ಕಳು, ರಾಮಾಚಾರಿ,
ಇನ್ಯಾವ್ದ್ಯಾವ್ದು ನೋಡ್ತೀಯ?
ಅಂತಾರಪಟ,
ಹಾಂ, ಆಮೇಲೆ ಅಲ್ಲಿ ನಮ್ಮಮ್ಮ ನನ್ನ ಜೊತೆ ಮಾತಾಡೋಕೆ ಇಂಟ್ರೆಸ್ಟ್ ತೋರಿಸ್ತಿಲ್ಲ. ಇಂಟ್ರೆಸ್ಟಿಂಗ್ ಆಗಿದ್ದು ನೋಡ್ತಿದ್ರೆ.
ಕೆಂಡ ಸಂಪಿಗೆ, ಕೆಂಡ ಸಂಪಿಗೆ ಎಲ್ಲ ಮಾಡ್ತೀನಿ.
ಹಾಂ ಹಾಂ,
ಎಲ್ಲ ಕನ್ನಡನೇ ಧಾರಾವಾಹಿ ನೋಡಿ, ತೆಲುಗು ನೋಡೋದೇ ಇಲ್ಲ. ಕನ್ನಡ ಇಷ್ಟ ನಮಗೆ, ಕನ್ನಡನೇ ಮಾತಾಡೋದು.
ಯಾಕೆ ನಿಂಗೆ ಯಾವ ಲ್ಯಾಂಗ್ವೇಜ್ ಇಷ್ಟ? ಕನ್ನಡ ಇಷ್ಟನಾ, ತೆಲುಗು ಇಷ್ಟನಾ?
ಕನ್ನಡನೇ ಇಷ್ಟ, ಕನ್ನಡನೇ ಮಾತಾಡೋದು. ನನ್ನ ತಂಗಿಯವರೆಲ್ಲ ಮನೇಲಿ ಕನ್ನಡನೇ ಮಾತಾಡೋದು. ನಮ್ಮ ದೊಡ್ಡಮ್ಮ ಮಗಳು ಕನ್ನಡನೇ. ನಾವು ತೆಲುಗು ಮಾತಾಡೋದು, ತೆಲುಗು ಮಾತಾಡಿದ್ರು ಕನ್ನಡನೇ ನಮ್ಗೆ ಇಷ್ಟ. ಕನ್ನಡ.
ನೋಡಿದ್ರಾ, ಕೇಳಿದ್ರಾ ನಮ್ಮಮ್ಮ ಹೇಳಿದ್ದು? ಓಕೆ, ನಿಮ್ಮ ರಿಕ್ವೆಸ್ಟ್ ಪ್ರಕಾರ ಯಾರ್ಯಾರು ಕಮೆಂಟ್ ಮಾಡಿದ್ದೀರಾ ಅವ್ರಿಗೂ ನಾನು ಡಿಸಪಾಯಿಂಟ್ ಮಾಡಲ್ಲ. ವಿಡಿಯೋದಲ್ಲಿ ಮಾತ್ರ ನಾನು ನಮ್ಮ Family ಜೊತೆ ಕನ್ನಡ ಮಾತಾಡ್ತೀನಿ, ಓಕೆನಮ್ಮ?
ಹ್ಞೂ,
ಇನ್ನು ಮುಂದೆ ನಿನ್ನ ಜೊತೆ ವಿಡಿಯೋದಲ್ಲಿ ಮಾತ್ರ ಕನ್ನಡ, ಆಯಿತಾ?
ಆಯಿತು. ಹ್ಞೂ.
ಅಷ್ಟೇ ಇಂಟ್ರೆಸ್ಟು. ಅಲ್ಲಿ ನೋಡಿ ಸೀರಿಯಲ್ ನೋಡೋದು ಹೇಗೆ ನೋಡ್ತಿದ್ದಾರೆ ಅಂತ. ನಮ್ಮಮ್ಮಗೆ ಸೆಲೆಕ್ಟಿವ್ ಹಿಯರಿಂಗ್ ಇದೆ ಅನ್ಕೊತೀನಿ. ಒಂದೊಂದ್ಸರಿ ಏನು ಗೊತ್ತಾ, ಸೀರಿಯಲ್ ನೋಡೋ ಟೈಮಲ್ಲಿ ನಾನು ಏನು ಹೇಳಿದ್ರು ಕೇಳಿಸ್ಕೊಳಲ್ಲ. ಇವಾಗ ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪ ನೋಡು ಅಂತ ಹೇಳಿದೆ. ಅದು ಬಿಟ್ಟರೆ ನಮ್ಮಮ್ಮ ಹೀಗೆ ಟಿವಿಯಲ್ಲಿ ಮುಳುಗೋಗಿರ್ತಾರೆ.
ಏಯ್,
ನಮ್ಮಪ್ಪ ಮತ್ತು ನಮ್ಮ ಅಣ್ಣ ಆನೇಕಲ್ ಹತ್ರ ಹೋಗಿದ್ದಾರೆ. ಸೊ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅವ್ರಿಗೆ. ಇವಾಗ ಫೋನ್ ಮಾಡ್ಬೇಕು ನಾನು. ಹೊಟ್ಟೆ ಎಸೆತಾ ಇದೆ. ಏನು ಮಾಡಿದ್ಯಮ್ಮ? ಅಮ್ಮ ಏನು ಮಾಡಿದ್ಯಾ ಊಟಕ್ಕೆ?
ಸಾರು, ಅನ್ನ, ಇಡ್ಲಿ, ಸಾಂಬಾರು.
ನಮ್ಮ ಅಳಿಯ ಇಲ್ದಿರೋ ಮನೆ ಸ್ವಲ್ಪ ಬೋರ್ ಆಗ್ತಿದೆ ಅಲ್ವಾ ಅಮ್ಮ? ಹೆಂಗನ್ಸಿದಮ್ಮ ಮನೆಯಲ್ಲಿ ನಿನ್ನ ಮೊಮ್ಮಗ ಇಲ್ಲ?
ಬೋರ್ ಅನಿಸುತ್ತೆ, ಟೈಮೇ ಪಾಸ್ ಆಗಲ್ಲ. ಮನೇಲಿದ್ದರೆ ಒಂದು ಸ್ವಲ್ಪ ಹೊತ್ತು ಒಂದು ಹತ್ರ ಇರಲ್ಲ, ಓಡಾಡ್ತಾ ಇರ್ತಾನೆ, ಮಾಡ್ತಾ ಇರ್ತಾನೆ ತೀಟೆ, ಅಲ್ಲೂ ಇಲ್ಲೂ ಚಲ್ಲಾಪಲ್ಲಿ ಮಾಡ್ತಾ ಇರ್ತಾನೆ.
<laughs> ಅವ್ನು ನೋಡಿ, ಅವ್ನು ಫುಲ್ ಆಟ ಸಾಮಾನು ಹೇಗಿದೆ ಅಂತ. ಅವನಿದ್ರೆ ಇದು ಎಲ್ಲ ಕೆಳಗಡೆ ಹಾಕಿರ್ತಾನೆ. ಆ್ಯಂಡ್ ನಮ್ಮಮ್ಮ ಇವತ್ತು ಶ್ರಾವಣ ಶನಿವಾರದ್ದು ಲಾಸ್ಟ್ ಶನಿವಾರ ಅಲ್ವಾ, ಬೆಳಿಗ್ಗೆಯಿಂದ ದೇವಸ್ಥಾನ ಸುತ್ಕೊಂಡು ಇವಾಗ ಮನೆಗೆ ಬಂದಿದ್ದಾರೆ ವಾಪಸ್ಸು. ಯಾರ ಜೊತೆ ಹೋಗಿದ್ದೆ ಅಮ್ಮ?
ಫ್ರೆಂಡ್ಸ್ ಜೊತೆ.
ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಜ್ಯುವೆಲ್ರಿ ಶಾಪ್ಗೆ ಹೋದಾಗ ಕಿವಿ ಪಿಯರ್ಸ್ ಮಾಡಿಸ್ಕೊಂಡೆ, ಇಲ್ಲಿ ನೋಡ್ಬೋದು. ಆ್ಯಂಡ್ ನಮ್ಮ ಅಪ್ಪ ಅಮ್ಮಂಗೆ ತೋರಿಸಿರ್ಲಿಲ್ಲ, ನಮ್ಮ ಅಣ್ಣ ಅತ್ತಿಗೆಗೆ ಮಾತ್ರ ಗೊತ್ತಿತ್ತು. ಹೆಂಗಿದೆ ರೆಡಿ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹ್ಞೂ, ಬೈಬೇಕಂತಿದ್ದೆ, ಬೈಯೋದಿಲ್ಲ.
ಬೈಯಲ್ವಾ ನನ್ನ? ಯಾಕೆ?
ನನ್ನ
<laughs> ಅಮ್ಮ ಹೇಗಿದೆ ನನ್ನ ಪಿಯರ್ಸಿಂಗ್?
ಚೆನ್ನಾಗಿಲ್ಲ, ನನಗಿಷ್ಟ ಆಗಲ್ಲ ಅಂಥವೆಲ್ಲ.
ಯಾಕೆ ಮಾಡಿಸ್ಬಿಟ್ಟಿದ್ದೀನಿ ಇವಾಗ, ಅದೇನು ಮಾಡೋಕ್ಕಾಗಲ್ಲ.
ನನಗಿಷ್ಟ ಇಲ್ಲ, ಆ ಥರ ಇಷ್ಟ ಇಲ್ಲ.
ನೋಡು ಇಲ್ಲಿ ಮತ್ತೆ ಇಲ್ಲಿ ನೋಡು ಹೇಗಿದೆ ಅಮ್ಮ.
ನಿನ್ನ ಇಷ್ಟ ಏನಾದರೂ ಮಾಡ್ಕೊ.
ಬಿಟ್ಟಿಯಮ್ಮ.
ನಮ್ಮಮ್ಮ ಕೋಪ ನಿಮಗೆ ಕಾಣ್ತಿಲ್ಲ, ಬಟ್ ನಂಗೆ ಇಲ್ಲಿ ಇಲ್ಲಿ ಹೊಡಿತಿದೆ ನಮ್ಮಮ್ಮ ಕೋಪ. ಮತ್ತೆ ಇನ್ನೊಂದು ಮಾಡಿಸ್ಕೊಂತೀನಿ ಇಲ್ಲಿ ಅಮ್ಮ, ಇಲ್ಲೊಂದು ಮಾಡಿಸ್ಕೊಂತೀನಿ, ಇಲ್ಲೊಂದು.
ನಿಮ್ಮಮ್ಮ ಟಿವಿ ನೋಡೋ ಬಿಸಿಯಲ್ಲಿದ್ದಾರೆ.
ಆ
ನಿಮ್ಮಮ್ಮ ಟಿವಿ ನೋಡೋ ಬಿಸಿಯಲ್ಲಿದ್ದಾರೆ ಈಗ.
ಗಿಚ್ಗಿಲಿ ಗಿಲಿ ನೋಡ್ತಿದ್ದಾರೆ ನಮ್ಮಮ್ಮ, ಫುಲ್ ಶ್ರದ್ಧೆ ಭಕ್ತಿಯಿಂದ ನೋಡ್ತಾ ಇದ್ದಿದ್ದೆಲ್ಲ. ನಮ್ಮ ಅಣ್ಣ ಹೇಳ್ತಾರೆ ನೋಡಿ, ಎಟ್ಲಿಸ್ತೀನಿ ನಮ್ಮಮ್ಮ ಹೇಗೆ ಸೀರಿಯಲ್ ನೋಡೋದು
ಹೆಂಗ್ ನೋಡೋದಂದ್ರೆ ನೀನು ತೋರಿಸ್ಬೇಕು, ಹೇಳಕ್ಕಾಗಲ್ಲ.
ಅಲ್ಲಿ ನೋಡಿ.
Exam, ನಾಳೆ Exam ಇದೆ ಸೀರಿಯಲ್ ಮೇಲೆ, ಬರೆಯಕ್ಕೆ ರೆಡಿ ಆಗ್ತದೆ.
ಹಾಂ, Exam ಇದೆ ಅಂತೆ ನಾಳೆ ಸೀರಿಯಲ್ ಮೇಲೆ, ಅದನ್ನ ಬರೆಯೋಕೆ ರೆಡಿ ಆಗ್ತಿದ್ದಾರೆ. ಶ್ರದ್ಧೆ ಭಕ್ತಿ ನಿಷ್ಠೆಯಿಂದ ನೋಡ್ತಿದ್ದಾರೆ ಸೀರಿಯಲ್ನ, I mean ಗಿಚ್ಚಿ ಗಿಲಿ ಗಿಲಿನ ನೋಡಿ.
ಓ ಬಿಟ್ಟಿಯಮ್ಮ.
ಇವಾಗ ಎದ್ದೊಳಿದ್ರು. ಅಮ್ಮ ಇಲ್ಲೊಂದು ಮಾಡಿಸ್ಕೊಂತೀನಮ್ಮ.
ಎಲ್ಲ ಆದರೆ ಮಾಡಿಸು.
ಮಾಡಿಸ್ಕೊಳ್ಳ ಡ್ಯಾಡಿ? ಇನ್ನೊಂದು ಪಿಯರ್ಸಿಂಗ್ ಮಾಡಿಸ್ಕೊಳ್ಳ ಇಲ್ಲಿ?
ಹ್ಞೂ
ಇನ್ನೊಂದು ಪಿಯರ್ಸಿಂಗ್ ಮಾಡಿಸ್ಕೊಳ್ಳ ಇಲ್ಲಿ?
ಹ್ಞೂ ಹ್ಞೂ.
ಇಲ್ಲೊಂದು ಇಲ್ಲೊಂದು, ನಾಲ್ಕು ನಾಲ್ಕು.
ಬೇಡ.
ಬೇಡವಾ? ಯಾಕೆ?
ಕಿವಿ ಚಿಕ್ಕದು, ಕಿವಿ ಚಿಕ್ಕದು ಜಾಸ್ತಿ ಆಗ್ತದೆ, ಚೆನ್ನಾಗಿ ಕಾಣೋಕ್ಕಿಲ್ಲ.
ಹ್ಞೂ, ಆಮೇಲೆ ಕಿವಿ ಚಿಕ್ಕದ್ರನ್ನು, ಕಿವಿ ಚಿಕ್ಕದಾಗಿದೆ ಅನ್ನೋ ರೀಸನ್ಗೆ ನಾನು ಪಿಯರ್ಸ್ ಮಾಡಿಸ್ಕೋಬಾರ್ದಾ? ಹಾಂ,
ಚೆನ್ನಾಗಿ ಕಾಣೋಕ್ಕಿಲ್ಲ ಅಂತ.
ಆಯ್ತು ಆಯ್ತು. ಇದು ನೋಡು, ನಾನು ಪಿಯರ್ಸೇ ಮಾಡಿಸಿಲ್ಲ ನೋಡಲ್ಲಿ ನೋಡು.
ನಮ್ಮ ಹ್ಞೂ.
ನಮ್ಮಮ್ಮಂಗೆ ಹೇಳ್ಬೇಡ ಆಯ್ತಾ? ನಮ್ಮಮ್ಮಂಗೆ ಹೇಳ್ಬೇಡ.
ಇಲ್ಲ, ಹೇಳೋದಿಲ್ಲ.
ಇವಾಗ ಹೋಗ್ಬಿಟ್ಟು ಇವಾಗ ತೋರಿಸ್ತೀನಿ. ಇಲ್ಲಿ ನೋಡು ಹೇಗಿದೆ, ಚುಚ್ಚಿರೋದು ನೋಡಿ, ರಕ್ತ ಹೇಗೆ ಬರ್ತಿದೆ
ಚೆನ್ನಾಗಿಲ್ಲ, ನನಗಿಷ್ಟ ಇಲ್ಲ, ನನಗವೆಲ್ಲ ಇಷ್ಟ ಆಗಲ್ಲ.
ಇಲ್ಲಿ ನೋಡು. ನಾನು ಚುಚ್ಚೇ ಇಲ್ಲ ನೋಡಿಲ್ಲ. ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು. ಇದು ಬರುತ್ತಲ್ವ ಹಾಗೆ ಚುಚ್ತಿರನೆ ಹಾಕೋದು ಅದು.
ಡೂಪ್ಲಿಕೇಟ್.
ಹ್ಞೂ, ಇವಾಗ ಹೇಳು, ಚುಚ್ಲಾ? ನಿಜವಾಗ್ಲೂ ಚುಚ್ಲಾ?
ಬೇಡ.
ಹೇಗಿತ್ತು ಪ್ರ್ಯಾಂಕು? ಕಾಮಿಡಿ ಹೇಗಿತ್ತು?
ಸೂಪರ್.
ಹ್ಮ್.
ನಮ್ಮ ಅಣ್ಣಂಗೆ ಗೊತ್ತಿತ್ತು ನಾನು ಯಾವುದೂ ಚುಚ್ಕೊಂಡಿಲ್ಲ ಅಂತ, ಅದಕ್ಕೆ ಅವನೇನು ರಿಯಾಕ್ಟ್ ಮಾಡಿಲ್ಲ. ನಮ್ಮನೆಯ ನೀನು ಕುಕ್ಕಿಂಗ್ ಮಾಡಿದ್ದು ಜನರಿಗೆ ಇಷ್ಟ ಆಯ್ತಂತೆ.
ಹ್ಞೂ. ಹೌದಾ, ತುಂಬ thanks. Next ಇನ್ನೊಂದು ಯಾವ್ದಾದ್ರು ಡಿಶ್ ಮಾಡ್ತೀನಿ ನೆಕ್ಸ್ಟ್ ವೀಕು.
ನೆಕ್ಸ್ಟ್ ವೀಕ್ ಏನಾದರೂ ಡಿಶ್ ಮಾಡ್ತೀಯ? ಏನು ಮಾಡ್ತೀಯಾ?
ನೋಡೋಣ ಏನಾದ್ರು ಮಾಡೋದು, ಪೆಪ್ಪರ್ ಚಿಕನ್ ಏನಾದರೂ ಮಾಡ್ತೀನಿ.
ಓ, ಹೆಂಗಿತ್ತು ಶ್ರಾವಣ ಮುಗೀತಲ್ವಾ?
ಹೌದು, ಅದಕ್ಕೆ.
ಸೊ ಗಣೇಶ ಹಬ್ಬ ಆದ್ಮೇಲೆ ಮಾಡ್ತೀಯಾ?
ಗಣೇಶ ಹಬ್ಬ ಆಗಲಿ, ನೆಕ್ಸ್ಟ್ ಸಂಡೇ ನೋಡೋಣ.
ಸೊ ನೆಕ್ಸ್ಟ್ ಸಂಡೇ ಅಂದರೆ ಗಣೇಶ ಹಬ್ಬ ಆದಮೇಲೆ ನಮ್ಮ ಅಣ್ಣ ಇನ್ನೊಂದು ಡಿಶ್ ಮಾಡ್ತಾರೆ ಅಂತೆ. ನೋಡೋಣ, ಏನಾದರೂ ಚಿಕನ್ ಡಿಶ್ ಏನಾದರೂ ಮಾಡ್ತಿದ್ದಾರೆ. ಈ ಸತಿ ರೆಸಿಪಿ ಕೊಡ್ತೀನಿ, ಲಾಸ್ಟ್ ಟೈಮ್ ರೆಸಿಪಿ ಕೊಟ್ಟಿರಲಿಲ್ಲ. ಮತ್ತು ಇನ್ನೊಂದು, ನೀನು ಸರಿಗಮಪ ವಿನ್ನರ್ ಯಾರೋ ದರ್ಶನ್ ಥರ ಇದೆಯಂತೆ.
ಓಕೆ. ಹೌದಾ?
ಆ್ಯಕ್ಚುಲಿ ನಾನು ಸರ್ಚ್ ಮಾಡಿದೆ ಸರಿಗಮಪ ವಿನ್ನರ್ ದರ್ಶನ್ ಅನ್ನೋರ್ನ. ನಮ್ಮಣ್ಣ ಹಾಗೆ ಇದ್ದಾನೆ ಸ್ವಲ್ಪ ನೋಡೋದಕ್ಕೆ. ನಾನು ಅಂದೆ ನಿಂತರನೇ ಇದನ್ನು ನೋಡು ಅಂತ. ಈ ಕಡೆ ಸರಿ.
ಹ್ಞೂ. ಆಯ್ತು.
ಅದೇ ಓಕೆ.
ಇದು ಸೊಪ್ಪು ಸಾರು, ಅನ್ನ ಮತ್ತೆ ಬೂಂದಿ. ಏನ್ ಸಾಂಬಾರ್?
ಉಳುಸೊಪ್ಪು, ಉಳುಸೊಪ್ಪು.
ಮಸೊಪ್ಪು ಅಂದ್ರು ನಮ್ಮಮ್ಮ.
ಹಾಂ ಹಾಂ ಹಾಂ, ಉಳ್ಸೊಪ್ಪು.
ಉಳ್ಸೊಪ್ಪ, ಉಳ್ಸೊಪ್ಪು ಸಾರು ಅಂತೆ.
ಹಾಂ.
ನನ್ಗಿಷ್ಟ.
ಅನ್ನೆ ಸೊಪ್ಪು.
ಅನ್ನೆ
ಅನ್ನೆ ಸೊಪ್ಪು.
ಅಣ್ಣೆ ಸೊಪ್ಪು.
ಅಣ್ಣೆ ಸೊಪ್ಪು, ಅಣ್ಣೆ ಸೊಪ್ಪು ಅಂತೆ.
ಹ್ಞೂ, ತೆಲುಗುలో ಗುರುಗಾಕು.
ತೆಲುಗು ಅಲ್ಲಿ ಗುರುಗಾಕು ಅಂತಾರಂತೆ, ಕನ್ನಡದಲ್ಲಿ ಅಣ್ಣೆ ಸೊಪ್ಪು. ಇವಾಗ ನಾನು ಕರೆಂಟ್ಲಿ ಊಟ ಮಾಡಿಬಿಟ್ಟು ನನ್ನ ರೂಮ್ಗೆ ಬಂದಿದ್ದೀನಿ. ಆ್ಯಂಡ್ ನಿಮ್ಮ ಹತ್ರ ಇನ್ನೊಂದು ಲೈಫ್ ಅಪ್ಡೇಟ್ನ ಹಂಚ್ಕೊಳೋದು ಮರ್ತೋದೆ. ಅದು ಏನಂದರೆ, ನನಗೆ ಫಸ್ಟ್ ಟೈಮ್ ಒಂದು ಕೊಲ್ಯಾಬ್ರೇಷನ್ ಡೀಲ್ ಬಂದಿದೆ. ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಎರಡು ಸ್ಟಾರ್ಟ್ ಮಾಡಿದ್ದು ನವೆಂಬರ್ 2023. ಸೊ ನವೆಂಬರ್ 2023ಯಿಂದ ಇವಾಗಿನವರೆಗೂ ಸ್ವಲ್ಪ ಮೀಡಿಯಮ್ ಆಗಿ ಗ್ರೋತ್ ಆಗಿದೆ. ಆ್ಯಂಡ್ ಯೂಶಲಿ ಎಲ್ಲರಿಗೂ 20,000 ಫಾಲೋವರ್ಸ್ ಅಂದರೆ ಇನ್ಸ್ಟಾದಲ್ಲಿ 20,000 ಫಾಲೋವರ್ಸ್ಗೆ ಒಳ್ಳೊಳ್ಳೆ ಕೊಲಾಬ್ರೇಷನ್ ಡೀಲ್ಸ್ ಬರ್ತಾ ಇರುತ್ತೆ. ಬಟ್ ನನಗೆ 47,000 ಆಗಿದ್ದರೂ ಇನ್ನೂ ಬಂದಿರಲಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ಬರ್ತಿದೆ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ. ಅದು ಲಿಟಲ್ ಬಾಕ್ಸ್ ಅನ್ನೋ ಕಂಪನಿ ಅವ್ರದ್ದು. ಸೊ ಅವ್ರಿಗೆ ನಾನು ಫಾರ್ ಎವರ್ ಗ್ರೇಟ್ಫುಲ್ ಆಗಿ ಇರ್ತೀನಿ, because ನನ್ನಲ್ಲಿರೋ ಪೊಟೆನ್ಷಿಯಲ್ ನೋಡಿಬಿಟ್ಟು ಅವರು ಕೊಟ್ಟು ಕಳಿಸಿದ್ದಾರೆ ಅವರ ಪ್ರಾಡಕ್ಟ್ಸ್. ಇದು ಬಾರ್ಟರ್ ಕೊಲಾಬ್ರೇಷನ್, ಪೇಯ್ಡ್ ಕೊಲಾಬ್ರೇಷನ್ ಅಲ್ಲ. ಅಂದರೆ ನನಗೆ ಅವ್ರು ದುಡ್ಡು ಕೊಡ್ತಿಲ್ಲ, ಜಸ್ಟ್ ಅವ್ರ ಪ್ರಾಡಕ್ಟ್ಸ್ನ ನನಗೆ ಕಳಿಸ್ಕೊಡ್ತಿದ್ದಾರೆ. ನಾನು ಅದನ್ನು ರಿವ್ಯೂ ಮಾಡಿ ನಿಮಗೆ ತೋರಿಸ್ಬೇಕು. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ ನಿಮಗೆ ಅವರ ಪ್ರಾಡಕ್ಟ್ಸ್ನ ಹಂಚ್ಕೊಳೋದಕ್ಕೆ ಹೇಗಿದೆ ಮತ್ತು ಹಾನೆಸ್ಟಾಗಿ ರಿವ್ಯೂ ಕೊಡ್ತೀನಿ, ನಾನು ಸುಳ್ಳಂತೂ ಹೇಳೋಕ್ಕಾಗಲ್ಲ. ಆ್ಯಂಡ್ ನಾನು ಡೀಲ್ ಒಪ್ಕೊಳೋದು ಅವ್ರ ರಿವ್ಯೂಸ್ ಪ್ರಾಡಕ್ಟ್ನ ನೋಡಿಬಿಟ್ಟು ನನಗೆ ಇಷ್ಟ ಆದರೆ ಮಾತ್ರ, because ನಾನು ನಿಮಗೆ ಫಾಲ್ಸ್ ಅಡ್ವರ್ಟೈಸ್ ಮಾಡೋಕ್ಕೆ ಆಗಲ್ಲ ಆ್ಯಂಡ್ ನನಗೆ ಇಷ್ಟನೂ ಆಗಲ್ಲ. ನೀವು ನನ್ನ ಪ್ರೀವಿಯಸ್ ರಿವ್ಯೂ ವೀಡಿಯೋಸ್ ನೋಡಿರ್ಬೋದು, ನಾನು ಹಾನೆಸ್ಟಾಗಿ ರಿವ್ಯೂಸ್ ಕೊಡ್ತೀನಿ. ಸೊ ಇವ್ರದ್ದು ನಾನು ಪ್ರಾಡಕ್ಟ್ಸ್ ನೋಡಿದೆ, ಆನ್ಲೈನ್ ವೆಬ್ಸೈಟ್ ನೋಡಿದೆ, ಮತ್ತು ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ನೋಡಿದೆ, ರಿವ್ಯೂಸ್ ನೋಡಿದೆ, ಅವರ ಕಮೆಂಟ್ಸ್ನ ನೋಡಿದೆ. ಅದಾದಮೇಲೆ ನಾನು ಒಪ್ಕೊಂಡಿದ್ದು ಬಾರ್ಟರ್ ಕೊಲ್ಯಾಬೊರೇಷನ್ಗೆ. ಆಲ್ರೆಡಿ ಎರಡು ಟಾಪ್ಸ್ ಬಂದಿದೆ, ನಾನು ಅದನ್ನು ನಿಮಗೆ ತೋರಿಸ್ಬೋದು. ಬಟ್ ಅದ್ರ ಜೊತೆ ಪ್ಯಾಂಟ್ ಬರಲಿ ಅಂತ ಕಾಯ್ತಾ ಇದ್ದೀನಿ. ಆ್ಯಂಡ್ ಬಂದಮೇಲೆ ನಿಮಗೆ ನಾನು ತೋರಿಸ್ತೀನಿ. ಸೊ ಯಾರಾದರೂ ಕೊಲ್ಯಾಬ್ರೇಟರ್ಸ್ ಇದ್ದರೆ I am open for collaborating, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ.
ನನ್ನ ಇಮೇಲ್ ಅಡ್ರೆಸ್ ನನ್ನ ಬಯೋ ಪೇಜಲ್ಲಿ ಹಾಕಿದ್ದೀನಿ. ಇನ್ನೊಂದ್ಸಲಿ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ನನ್ನ ಇಮೇಲ್ ID. ನೀವು ಯಾರಾದರೂ ಕೊಲ್ಯಾಬ್ರೇಷನ್ ಮಾಡಬೇಕು ಅಂದ್ಕೊಂಡಿದ್ರೆ ಈ ಕೆಳಗಡೆ ಇರೋ ಇಮೇಲಲ್ಲಿ ಕಳಿಸಿ ಡೀಟೇಲ್ಸ್ನ, ನಾನು ನೋಡ್ತೀನಿ. ಇನ್ನೊಂದೇನೆಂದರೆ, ನಮ್ಮ ಅಣ್ಣ ನನಗೆ ರಕ್ಷಾಬಂಧನ ದಿನ ಏನು ಗಿಫ್ಟ್ ಕೊಟ್ಟ ಅಂತ ನಿಮಗೆ ಹೇಳಬೇಕು. ಅದು ಏನಂದರೆ ಇದೇ ಈ ಕ್ಯೂಟ್ ಬ್ರೇಸ್ಲೆಟ್, ಈ ಕ್ಯೂಟ್ ಸಿಲ್ವರ್ ಬ್ರೇಸ್ಲೆಟ್ ನಮ್ಮ ಅಣ್ಣ ಗಿಫ್ಟ್ ಕೊಟ್ಟಿದ್ದು. ಆ್ಯಂಡ್ ಇದು ಕೂಡ ನಮ್ಮ ಅಣ್ಣ ಗಿಫ್ಟೇ. ಒಂದು ಸೇವಿಂಗ್ ಮಾಡೋ ವಿಡಿಯೋ ಹಾಕಿದೆ, ಶಾರ್ಟ್ಸ್ ಹಾಕಿದ್ದೆ, ಅದರಲ್ಲಿ ನೀವು ನೋಡಿರ್ಬೋದು ಈ ರಿಂಗು. ಸೊ ಈ ರಿಂಗ್ ಮತ್ತು ಈ ಬ್ರೇಸ್ಲೆಟ್ ನಮ್ಮಣ್ಣ ನನಗೆ ಕೊಟ್ಟಿದ್ದು ಗಿಫ್ಟ್, ರಕ್ಷಾಬಂಧನ ಗಿಫ್ಟ್. ನಾನು ಅವತ್ತಿನ ದಿನ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ because of certain reasons, but still ನಾನು ನಿಮಗೆ ತೋರಿಸ್ಬೇಕು, because ನನಗಂತೂ ಈ ಬ್ರೇಸ್ಲೆಟ್ ಮತ್ತು ಈ ರಿಂಗ್ ಎರಡು ತುಂಬಾ ಇಷ್ಟ ಆಯಿತು, ಕ್ಯೂಟ್ ಆಗಿದೆ. ಇವತ್ತಿನ ವಿಡಿಯೋದು ಕೊನೆಯ ಸೆಗ್ಮೆಂಟ್ ಬರೋಣ. ಆ್ಯಂಡ್ ಇದು ನನ್ನ ಫೇವ್ರೆಟ್ ಸೆಗ್ಮೆಂಟ್. ಅದು ಏನಂದರೆ ಕಮೆಂಟ್ ಸೆಕ್ಷನಿಂದ 5 ಜನಕ್ಕೆ ಶೌಟ್ಔಟ್ ಕೊಡೋದು. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾನು ಶೌಟ್ಔಟ್ ಕೊಡ್ತಿರೋ 5 ಜನ ಯಾರ್ಯಾರು ಅಂದರೆ Kavyashree Ujire, Pooja V1366, Rajanna Raja, Ramya Ananth, Shaza 25. Firstly ನಿಮ್ಮ ಹೆಸರನ್ನ ತಪ್ಪು ಪ್ರೊನೌನ್ಸ್ ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ನಿಮ್ಮೆಲ್ಲರಿಗೂ thank you so much ನನಗೆ ಸಪೋರ್ಟ್ ಮಾಡಿದ್ದಕ್ಕೆ. ನಾನು ಶೌಟ್ಔಟಲ್ಲಿ ಯಾರ ಹೆಸರು ಮೆನ್ಷನ್ ಮಾಡಿಲ್ವೋ ಬಟ್ ನೀವು ಕಮೆಂಟ್ ಮಾಡಿದಿರೋ ಅವ್ರಿಗೂ ಕೂಡ thank you so much. ನಿಮ್ಮ ಸಪೋರ್ಟ್ ನಾನು ಯಾವತ್ತೂ ಮರೆಯಲ್ಲ. ಆ್ಯಂಡ್ ನಿಮ್ಮ ಹೆಸರನ್ನ ನಾನು ತೊಗೊಂಡಿಲ್ಲ ಅಂತ ದಯವಿಟ್ಟು ಬೇಜಾರು ಪಡಬೇಡಿ, ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋ ಇಲ್ಲಿಗೆ ಮುಗಿತಾ ಇದೆ. ನಿಮಗೆ ನನ್ನ ಕಂಟೆಂಟ್ ಇಷ್ಟ ಆಗಿದ್ರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡಬೇಕು ಅಂದ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ Family ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಮ ಸಪೋರ್ಟೇ ನನ್ನ ಮೋಟಿವೇಶನ್. ಸೊ ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ನಾನು ನಿಮ್ಮನ್ನು ಇನ್ನೊಂದು ವೀಡಿಯೋಲಿ ನೋಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಜಿಯನ್.